ಜ್ಯೋತಿ ಸರ್ಪ್ರೈಸ್ ಆಗಿ ಬಂದಾಳ. ನಾನೇ ಆಕಿ ಸರ್ ಬಂದಾರ ನಾ ಮಾತಾಡ್ಸ್ರಿ. ಚೂಡಿದಾರ ಹಾಕಂತಿದ್ದೆ, ಇವ್ರು ಬಂದ್ ಅನ್ಸುತ್ತ.
ನೋಡ್ರಿ ಫ್ರೆಂಡ್ಸ್,
ಟೂ ಮಂತ್ಸ್ ನಾನು ಹೆಂಗ್ ತಾಳ್ಬೇಕಂತ ನನಗೆ ಗೊತ್ತಾಗವಲ್ತು. ಚಿಲ್ಲಿ ಚಿಕನ್ ಮಾಡಿದ್ದೆ. ಹಂಡ್ರೆಡ್ ಕೆ ಡ್ರೀಮ್ ಐತಿ ಫ್ರೆಂಡ್ಸ್.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಫ್ರೆಂಡ್ಸ್ ನೋಡ್ರಿ, ಜ್ಯೋತಿ ಸರ್ಪ್ರೈಸ್ ಆಗಿ ಬಂದಾಳ. ನಾನು ಆಕಿ ಸರ್ಪ್ರೈಸ್ ಆಗಿ ಜ್ಯೋತಿ ನನಗೆ ಸರ್ಪ್ರೈಸ್ ಕೊಡಕ್ ಬಂದಾಳ. ನಾನೇ ಆಕಿ ಸರ್ಪ್ರೈಸ್ ಆಗಿ ವಿಡಿಯೋ ಹಿಡಿದ್ಬಿಟ್ಟಿ ನೋಡ್ರಿ.
ಮಾಡಿಲ್ಲ. ನಂಗೆ ಗೊತ್ತಿತ್ತ, ಬಾಕಿ ಫೋನ್ ಎತ್ತಿಲ್ಲ ಅಂದ್ರೆ ಈಗ ಮನೆಗೆಲ್ಲ ಹಚ್ಚಿ ಕೇಳ್ತಾರೆ, ಎಲ್ಲ ಕೇಳ್ಕೊಟ್ಟಿಲ್ಲ ಮಾಡ್ಕೊಂಡ್ ಹೋಗಿ ಅಂತಾರೆ.
ಜ್ಯೋತಿ ಹಾಯ್ ಮಾಡ್ ಜ್ಯೋತಿ ನಮ್ ಬ್ಲಾಗ್ನಾಗ.
ಹಾ, ನಾನ ಹುಚ್ಚಿದ್ದಂಗದಿಂದ ನಂಗೆ ಗೊತ್ತಿರ್ಲಿಲ್ಲ ಬರೋದು.
ಚಲೋ ಕಾಣಕಂತಿ.
ಬೇಡ,
Thank you for the coming.
on ಹೆಂಗ್ ಮಾಡ್ತಾರೆ ನೋಡ್ರಿ.
Friends, ಯಾರಾದ್ರೂ ಮನೆಗ್ ಬಂದ್ರ ಮಾತಾಡ್ಸಲ್ಲ ರೀ. ಫಸ್ಟ್ ಏನ್ ತಂದಾರ ತಿನ್ನಕಂತ.
ಚಾಕ್ಲೇಟ್ ಬೇಕು ನಂದು.
ಏನೇನ್ ತಂದಾಳ ಜ್ಯೋತಿ?
ಬ್ರೆಡ್ ತಂದಾಳ, ಜೇಮ್ಸ್ ತಂದಾಳ, ಚಾಕ್ಲೇಟ್ ತಂದಾಳ, ಚಿಪ್ಸ್ ತಂದಾಳ, ಎಗ್ ಪಫ್ ತಂದಾಳ.
ಅಲ್ಲ ನೀವು ಅಲ್ಲ ಸ್ವಲ್ಪ ನಿಲ್ಲೋಡ್ರಿ. ಅಲ್ಲ ಸ್ವಲ್ಪ ಬಂದಾರ ನಾ ಮಾತಾಡ್ಸ್ರಿ. ಆರಾಮದಿಯೇ?
ಆರಾಮದ ಚಿಕ್ಕಿ? ಆರಾಮದ ಯಾಕ?
ಇಂದ ಅವಮಾನ ಜ್ಯೋತಿ. ಜ್ಯೋತಿ ಒಳ್ಳೆ ಹೋಗ್ಬಿಡ.
ತಂದಿರೋ ಸಾಮಾನ್ ಆರಾಮದವಿಲ್ಲ ನೋಡಿ.
ಅಲ್ಲಿ ನಂದಿದು ಇಬ್ರು ಅದ್ರಾಗ ಇಲ್ಲ ಚಿಕ್ಕಮ್ಮ, ಇಬ್ರು ತಿನ್ಬೇಕಿಲ್ಲ ಡ್ಯಾನ್ಸ್ ಫ್ರೆಂಡ್ಸ್.
ಇಂಥ ಮಕ್ಳು ಇರ್ಬೇಕು ಫ್ರೆಂಡ್ಸ್.
ಏ ಎಲ್ಲ ಎರೆ ಎರಡೇ ತಂದಿದ್ರು.
ವಾ ಇವ್ರಂತ ಏನಂತ ಹೇಳ್ಬೇಕಂತ ಗೊತ್ತಿಲ್ಲ ಫ್ರೆಂಡ್ಸ್. ರಾಕ್ಷ ನಮ್ ಕಡೆ ರಾಕ್ಷಸಿ ಅಂತ ನೋಡ್ರಿ.
ಇಲ್ಲ, ನಮ್ಮ ಅಮೂಲ್ಯ ಮಾಲಿಗೆ ಹೋಗಿಲ್ಲ ಅಂತ ಬಾಳ ದುಃಖಿತಳಾಗಿದ್ದ, ಅದಕ್ಕೋಸ್ಕರ
ಅದಕ್ಕೆ ತಗೊಂಬಂದೇನ
ಮಾಲಿಂದಲ್ಲ. ಓಯ್ ಚಿಕ್ಕಮ್ಮ, ಐತಿ ರೇಷ್ಮೆ ಚಿಕ್ಕಮ್ಮ ನಿಂದು.
ಫ್ರೆಂಡ್ಸ್. ನೋಡ್ರಿ, ಜ್ಯೋತಿ ಚಪ್ಪಲ್ ಗುಡ್ಡ ಇದ್ದಂಗ ಅದಾವು. ಒಂಥರ ಫುಲ್ ಗಾದಿ ಮೇಲೆ ಇಟ್ಟಂಗ ಆಗಾಕುಂತೈತಿ. ಸಾಫ್ಟ್ ಅದಾವ. ಜ್ಯೋತಿ ಬಂದು ಫೋನ್ ನೋಡ್ಕೊಂತ ಕುಂತಾಳ ನೋಡ್ರಿ. ಏನ್ ಮಾಡ್ಕೊಟ್ನಲ್ಲ ಜ್ಯೋತಿ? ಶರ್ಬತ್ತು.
ಏನು ಮಾಡ್ಕೊಟ್ಟಿಲ್ಲ.
ಶರ್ಬತ್ ಮಾಡ್ಕೊಟ್ಟಿನಿಲ್ಲ ನಾವ?
ಶರ್ಬತ್ ಅನ್ನೋದು ಸರ್ಬತ್, ಈ ಶರ್ಬತ್, ಆ ಶರ್ಬತ್ ಶರ್ಬತ್.
ಶರ್ಬತ್ ಶರ್ಬತ್ ಮೊನ್ನೆ ಬೆಂಗಳೂರಿಗೆ ಹೋಗಿದ್ದಿಲ್ಲ ಹೋಗಿದ್ಲರಿ ಫ್ರೆಂಡ್ಸ್, ಅವಾಗ ತಗೊಂಬಂದ ನೋಡ್ರಿ.
ಏ ಛೀ, ಇಲ್ಲ, ಎಲ್ಲ ಸುಳ್ಳು. ನಾನ್ ಗಂಗಾವತಿ ಒಳಗ್ ತಗೊಂಡೆ.
ಹೌದಾ?
ಹ್ಮ್ ಹ್ಮ್
ಇದು ಇವ ನಂಗೆ ಗೊತ್ತಿಲ್ಲ ಗಂಗಾವತಿ ಅಂದಿರೋದು.
ಅದಕ್ಕ ನಾ ಹೇಳಿದ ಅವಾಗ ತಗೊಂಡಿನಕ್ಕ, ಈಗ ಮೊನ್ನೆ ತಗೊಂಡೆ.
ನಾನು ಯಾಕೆಂತ ಒಂದ್ಸಕ
ಹ್ಞೂ ನೀನು ಹಾಕ್ಯಂಡು ನೋಡ ಆಯ್ತು. ಇಗ್ಗಿಸ್ಬಿಡು ನೀನು ಹಾಕ್ಯಂಡು ನನ್ನ ಕಾಲು.
ಏ ಏನು ಇಗ್ಗುತ್ತ
ಇಲ್ಲಿ ಬಾ. ಹ್ಞೂ ವಾವ್ ಅಮ್ಮು ಚಂದ ಕಾಣತ್ತ ನೋಡು. ನೀ ದೊಡ್ಡಗಂದ್ಮೇಲೆ ಕೊಡಿಸ್ ನಮ್ಮ. ಹ್ಞೂ ಡೋಂಟ್.
ಒಂದು ಪೈಸೆ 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 ನಟನಿಂಗ್
ಹ್ಞೂ
ನನಗತ್ತೆ ನೋಡವ.
ಮಮ್ಮಿ ನಾನೇ ನಿನಗೆ ಕೊಡಿಸ್ತೀನಿ ಓದಿ ಅನ್ಬೇಕು.
ಈ ಕ್ಯಾನ ನನ್ನ ಫ್ರೆಂಡ್ ಹಾಯ್ ಮಾಡು.
ಆಯ್
ಹಾಂ ಓದಿ ಕೊಡಿಸ್ತು ಮಮ್ಮಿ, ನಾನೇ ನಿನಗೆ ಅನ್ಬೇಕು ಮತ್ತೆ ನನಗೆ
ಓದಿ ನಾನ ಕೊಡಿಸ್ತೀನಿ ಮಮ್ಮಿ,
ಓದಿ.
ಯವ್ವ ಇಷ್ಟ.
ನಾನು ಕೊಡ್ತೀನಿ ಮಮ್ಮಿ, ನಾನು ಕೊಡ್ತೀನಿ.
ಏ ಏ, ಇಲ್ಲ.
ಹ್ಮ್
ಊದಿ ನಾನು ಕೊಡ್ತೀನಿ, ಊದಿ ನಾನು ಕೊಡ್ತೀನಿ.
ಆಯ್ತು.
ತಾಯಿದ್ರು
ಅನನ್ಯ ಏನ್ ಮಾಡಕಂತಾಳ ತೋರಿಸ್ತೀನಿ ಬರ್ರಿ.
ನೀನ್ ಏನು ಕೊಡ್ಸ್ಬಿಡವ. ಇದೀಗ ಉತ್ತರ ಮಾಡ್ತಾಳೆ.
ನೋಡಿ ಫ್ರೆಂಡ್ಸ್, ಅನನ್ಯಂದ ನಾಳೆ ಎಕ್ಸಾಮ್ ಐತಿ, ಓದಕ್ಕಂತಾಳ ಒಳ್ಳೆಟ.
ಬಡೈತೆ ಓದ್ಕೆನ
ಈಕೆ ಸ್ವಲ್ಪ ಓದ್ದಂಗ್ ಮಾಡಿ ಎದ್ದು ಬಿಟ್ರಿ, ಅವ್ರ ಚಿಕ್ಕಮ್ಮ ಬಂದಾಳಲ್ಲ, ಅವ್ರ ಅಪ್ಪಾಜಿ ಬೈದಿದಾರ, ಅದಕ್ಕೆ ಓದಕ್ಕಂತಾಳ. ಅಲ್ಲಿ ನೋಡ್ರಿ, ತಿನ್ನಕ್ ಮತ್ತೆ ತಿನ್ನಕ್ ಇರ್ಲೇಬೇಕು, ಮಾವಿನಕಾಯಿ ಇಟ್ಕೊಂಡಿದಾಳ ಈಕೆ ಅನನ್ಯನ ಫ್ರೆಂಡ್. ನೋಡ್ರಿ ಹೆಂಗ ಕಾಣ್ತಾ ಇದೀನಿ, ನಂದು ಈವ್ನಿಂಗ್ ಲುಕ್ ಇದೆ. ಅವಾಗೆಲ್ಲ ಚೂಡಿದಾರ ಹಾಕಂತಿದ್ದೆ, ಈಗ ಇವಾಗ ಈಗ ಈಗ ಸ್ವಲ್ಪ ನೈಟಿ ಹಾಕೊಳಕ್ ಸ್ಟಾರ್ಟ್ ಮಾಡಿದೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಎಂತದು ಹೂವ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಹೂವ ಹೇಗಿದೆ ಮಮ್ಮಿ?
ನಾ ಚಲೋ ಕಾಣಿಸ್ತೀನ ಜ್ಯೋತಿ ನೈಟಿ ಒಳಗ? ಹಾ,
ಫ್ರೆಂಡ್ಸ್ ನೋಡ್ರಿ ಮಮ್ಮಿ,
ಸೂಪರ್
ಸೂಪರ್ ಅಂತೆ.
ಸೂಪರ್ ಪಂಡ್ರಿ ಪಟ್ಲ.
ಸೂಪರ್ ಮಮ್ಮಿ. ಮಮ್ಮಿ ನಾನು ಸ್ವಲ್ಪ ತೋರಿಸ್ತೀನಿ.
ಹೆಂಗ್ ಹೇಳಕಂತಾಳ ನೋಡ್ರಿ.
ತೋರ್ಸು ಮಮ್ಮಿ.
ಅಮ್ಮು ಏನ್ ಏನ್ ಹೇಳಕ್ ಇಷ್ಟಪಡ್ತೀಯ ಅಮ್ಮು? ಓದಕ್ ಇಷ್ಟನಾ ಏನ್ ಅಡ್ಡಾಡಕ್ ಇಷ್ಟನಾ?
ನನಗೆ
ಯಾರು ಬಂದ್ರು ವೀರು ಬಂದ ಅನ್ಸುತ್ತ.
ಅಡ್ಡಾಡಕ್ ಇಷ್ಟ.
ವೀರು, ನಾವ್ ವ್ಲಾಗ್ ಮಾಡಕ್ ಕುಂತಿದೀನಿ, ಅದೇ ಟೈಮಿಗೆ ಬಂದಿ, ನಮ್ ತಪ್ಪಿಲ್ಲ, ನಿಂದೆ ತಪ್ಪು. ಅತ್ತಗವ ವ್ಲಾಗ್ ಮಾಡಕಂದ್ರ ಇಷ್ಟ ಆಗಲ್ಲ ಫ್ರೆಂಡ್ಸ್, ತಪ್ಪಿಸ್ಕೊಂಡು ಓಡ್ತಾನೆ ನಮ್ ಕಣ್ಣಿಂದ. ಕರೆಕ್ಟ್ ಟೈಮಲ್ಲಿ ಸಿಗ ಬಿದ್ಬಿಟ್ಟ ಅಲ್ಲಮ್ಮ.
ನೋಡ್ರ, ಒಂದು ಕೋಟಿ ಶಾಪ.
ಹಂಗ ಅನ್ಬಾರ್ದ ಕತ್ತೆ. ನೋಡ್ರಿ ವೀರು ಬೆಂಗಳೂರಿಗೆ ಬ ಬೆಂಗಳೂರಿಗೆ ಹೋಗಿ ಬಂದಿದ್ದು ವಿಡಿಯೋ ತೋರ್ಸಿರ ಒಂದ್ ಇದ್ರಾಗ.
ಹೆಂಗ್ರೇಶ್ ಮಾಮ ನೋಡೋ ಕೈ
ಭಾರಿ ಐತಲ್ಲ ಇರ ಪ್ಲೇಸ್.
ಹ್ಮ್ ಹೆಂಗ ಇಲ್ಲ ನೋಡ,
ಹೆಂಗ್ ಮಾಡ್ಯಾನಮ್ಮ ನಮ್ಮ, ಹೆಂಗ್ ಮಾಡ್ಯಾನ
ಇದು ನೋಡ
ಕತ್ತೆ,
ಹೆಂಗೆ ಸ್ಪಾಟ್ ಹಂಗೆ
ಭಾರಿ ಐತಲ್ಲ.
ಹೆಂಗ್ ಮಾಡಿದಿ?
ಫೋಟೋಶೂಟ್ ಸ್ಪಾಟ್.
ಬಸ್ಸಿಗೆ ಹತ್ತಿದ್ದೆಲ್ಲ ಅದು.
ತಗೋಲ್ಲ ಇದು.
ಇದನ್ನ ವಿಡಿಯೋ ಮಾಡಕಂತ ಸುಮ್ಮನೆ ಹೋಗ್ಲಿ
ನೋಡಿ ಹಾಕದು.
ಫ್ರೆಂಡ್ಸ್ ನೀವು ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ ಜನರೇ.
ನೋಡ ನೋಡ. ಹ್ಮ್
ಕಿಪ್ಪಿ ಕೀರ್ತಿ ಫ್ರೆಂಡ್ಸ್ ಇಕ್ಕಿ.
ಕಿರ್ಕಿದ್ರೆ ಆಗ ಹಿಂಗಂತಾಳ ಒಂದ್ ಮಾತೆ ಅಂತ ಮಾಡ್ತಾಳೆ.
ಅವು
ಬನ್ನಿ ಜನರೇ,
ನಾನು ನೋಡಿ ಡಿಲೀಟ್ ಮಾಡ್ಯಾರ ಪಟಾಣ ವಿಡಿಯೋಸ್ ಅದಾವಲ್ಲ, ಕ್ಲಿಪ್ ಮಾಡಿ ನೋಡಿ ನೋಡಿ
ಬನ್ನಿ ಬನ್ನಿ ಜನರೇ. ಯಾಕೆ ಜನರೇ ಹಂಗಲ್ಲ, ಹಿಂಗೊಂದ್ ಮಾತಾಡ್ತ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹ್ಮ್
ಸಾಕಾಗಿ ಹೋಗ್ಬಿಟ್ಟೈತ್ ನೋಡ್ರಿ ಫ್ರೆಂಡ್ಸ್ ಇವ್ರ ಕಾಟ.
ಒಂಬತ್ತು ಸಲ ನೋಡ್ರಿ,
ಇನ್ನೂ ಟೂ ಮಂತ್ಸ್ ನಾನು ಹೆಂಗ್ ತಾಳ್ಬೇಕಂತ ನನಗೆ ಗೊತ್ತಾಗವಲ್ತು.
ಮುಂಜಾನೆಲ್ಲ ಕೆಲಸ ಮಾಡಿದ್ರ ಫ್ರೆಂಡ್ಸ್ ನಮ್ಮ ಮಮ್ಮಿ ಬಂದೆಲ್ಲ ಮಾಡಿ ಫ್ರೆಂಡ್ಸ್.
ಸಾಕ್ ಸಾಕಾಗಿ ಹೋಗೈತಿ. ಒಂದ್ ತಪ್ಪನ ಒಂದು ಅರವ್ ತರ ಮನೆಯೆಲ್ಲ ಕಿತ್ತಾಕ್ತಾರ.
ಹ್ಮ್
ಇಲ್ಲಿ ನೋಡ್ರಿ, ಮೊನ್ನೆ ನಾನು ನೀಟಿಟ್ಟಿನಿ, ಇಲ್ಲಿ ನೋಡ್ರಿ ಹೆಂಗ್ ಮಾಡಿದಾರ.
ಹಂಗಿದ್ರೆ ಅಕ್ಕಿ ಬಿಡ.
ಹ್ಮ್
ಸಾಕ್ ಸಾಕ್,
ಫ್ರೆಂಡ್ಸ್ ಅವು ಸಾಯ್ಬೇಕು ಫ್ರೆಂಡ್ಸ್. ನಿಮ್ಮ ಮನೆ ಇರಕ್ಕ ನಂದಿನೇ ಇಲ್ಲ ಫ್ರೆಂಡ್ಸ್.
ಇರಪ್ಪ, ಬಂದ್ ಮಾತಾಡ್ತೀನಿ.
ಹೇಗ್ ಮಾಡ್ತೀರಾ ಫ್ರೆಂಡ್ಸ್? ಮಮ್ಮಿ
ನಿರ್ವಿಲ್ಲ ಫ್ರೆಂಡ್ಸ್.
ಈಗ
ಚಳಿ ಕೆಟ್ಟೋಗಿದೆ ಫ್ರೆಂಡ್ಸ್, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್.
ಹ್ಮ್
ಸಾಯ್ಬೇಕಂತ ಅನ್ಸ್ತದೆ ಫ್ರೆಂಡ್ಸ್.
ಕೊಡೋದೇ ನಿನಗೆ ಏನ್ ಕೊಡ್ತೀವಿ?
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ವಾಪಸ್ ಕೊಡೋಕೆ.
ಆ, ಆ. ನೋಡ್ರಿ ಫ್ರೆಂಡ್ಸ್, ನನಗಾಗ ಜಿಲಿಗೆ ಆಗುತ್ತೆ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಮಾಡದ ಸಾಯ್ಬೇಕು ಫ್ರೆಂಡ್ಸ್.
ಪಾಪ ಏನ್ ಏನಾಗಲ್ಲ, ಚೇರ್ ಇಟ್ಕೊಂಡು ನೋಡ್ಬೋದು.
ಏನ್ ಭಯ?
ಹ್ಮ್ ಅಷ್ಟೇನಾ? ಆಯ್ತಾ
ಹಿಂಗ್ ಎತ್ತಿ ನೋಡ್ಬೇಕ್ರಿ. ಹಂಗಂತ ಎತ್ತಿ ನೋಡಿದ್ರು ಕೂಡ ಕಾಣಲ್ಲ.
ಫ್ರೆಂಡ್ಸ್? ಅಮೂಲ್ಯಂದು ಸೋಷಿಯಲ್ ಹ್ಯಾಂಡ್ ರೈಟಿಂಗ್ ಅಂತ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇದು ಬರ್ರಿ ನೋಡ್ರಿ.
ನಿನಗೆ ನಿಂದ ಚಂದ ಅನ್ಸ್ತಾವ ಅಷ್ಟ.
ಏ ನೋಡ್ರಿ ನೋಡ್ರಿ ನೋಡ್ರಿ.
ಬಾರ್ರಿಗೆ ಅಂತೀವು.
ಏನ್ ಚಲೋ ಆಗ್ಯಾವನ.
ಏನಾಗ್ಯಾವನ?
ಚಿಕ್ಕ ನಂದು ಅದು ಕನ್ನಡ ಬಾರಿ ಮಸ್ತ್.
ಫುಲ್ ಓವರ್ ಕಾನ್ಫಿಡೆಂಟ್ ಐತೆ ಅವ್ರ ಇಬ್ಬರಿಗೆ.
ಚಿಕ್ಕಿಲ್ಲ.
ಹ್ಮ್ ಆಕಿ ಕೇಳಿದ್ಲ ಆಕಿ
ಪರವಾಗಿಲ್ಲ ಪರವಾಗಿಲ್ಲ.
ಇದು ಮಸ್ತ್ ಆಗ್ಯಾವ.
ಸುಮ್ಮಿ
ಹ್ಮ್
ಫೋನ್ ಮಾತಾಡ್ಕೊಂತ ಹೋಗೋದ್ ಬಿಟ್ಟ
ಫೋನೇ ಮಾತಾಡ್ಕೊಂತ ಹೋಗು. ಫ್ರೆಂಡ್ಸ್ ನೋಡ್ರಿ, ಫೋನ್ಯಾಗ ಮಾತಾಡ್ಕೊಂತ ಹೋಗ್ತಾನಂತ.
ಒತ್ತ ಹೋದ್ರ ಮತ್ತೆ
ಬಾ ವೀರು.
ಹುಷಾರ್, ಬಾಯ್.
ಬಾ ಮಾಮ.
ನಾನು ಫೋನ್ ಹಿಡ್ದಿರೋದ್ ನೋಡಿ ನಗ್ತಾನ ಒಳ್ಳಿ.
ಹಾಕ್ತೀನಿ.
ಫ್ರೆಂಡ್ಸ್ ನೋಡ್ರಿ, ನಾವು ಮಾಡಂಗ ಚಿಕನ್ ಮಾಡಿದ್ವಿ ಇವತ್ತು ಸಂಡೇ. ಅದ ಟೈಮಿಗೆ ಜ್ಯೋತಿ ಬಂದ್ಬಿಟ್ಟಾಳ. ಅಲ್ಲ ಜ್ಯೋತಿ, ಚಲೋ ಕಾಣಕಂತೀಯವ.
ಬೇಡ, ನೀನ್ ಚಲೋ ಕಾಣೋದು ಬೇಡ ನೀ ಹೇಳಿ.
ಈ ಕಡೆ
ಜ್ಯೋತಿಗೆ ನಾನು ಯೂನಿಫಾರ್ಮ್ ಕೊಡ್ತಿದ್ನೆ ರೀ ಬಂದಾಗೊಮ್ಮೆ.
ನಾ ಅದಕ್ಕ ಒಂದ್ ನಂದೇ ಒಂದ್ ಇಟ್ಕೊಂಡ್ ಬಂದ್ಬಿಟ್ಟೇನ್ರಿ. ಯೂನಿಫಾರ್ಮ್ ಹಾಕೊಂಡ್ ಹಾಕೊಂಡ್ ನನಗೆ ಬ್ಯಾಸರ ಬಂದೈತಿ. ಅದ್ ಯಾವ್ದೋ ಒಂದು ವೈಟ್ ಕಲರ್ ಇಲ್ಲ ಆರೆಂಜ್ ಕಲರ್, ಎರಡು ಮಾತ್ರ ಫಿಕ್ಸ್.
ಫಿಕ್ಸ್. ಅಷ್ಟನ ಪುಣ್ಯನಿಂದ.
ಅದಕ್ಕ ನಾನು ಪುಣ್ಯ ರೀ. ಬಟ್ ಎಷ್ಟು ಒಂದ್ ವರ್ಷದಿಂದ ಅದ ಕೊಡ್ತಾ ಬಂದಾಗೆಲ್ಲ ಅದ ನಾನ್ ನೆನ್ಸ್ಕೊಂಡು ಊರಿಗೆ ಬರ್ಬಾರ್ದು.
ಏಯ್ ಅಲ್ಲ, ಮತ್ತೆ ನಾನು ಅವನ್ನ ಯೂಸ್ ಮಾಡಲ್ಲ. ನೀನ್ ಬಂದಾಗೊಮ್ಮೆ ಕೊಡ್ತೀನಿ, ಸಾವು ಬಂದಾಗೊಮ್ಮೆ ಕೊಡ್ತೀನಿ.
ಪೆಕ್ಕನ ಬಂದ್ಬಿಟ್ಟು ಯೂಸ್ ಮಾಡಾರ ನಾವು ಕೊಡ್ತೇನೆ.
ಹಂಗಲ್ಲ, ನಾನು ಅವನ್ನ ಹಾಕ್ಯಣಲ್ಲ.
ಆಗಲ್ರಿ, ಅಕ್ಕೆನಲ್ಲ ಆಗಲ್ಲ ಆಕಿಗೆ, ಸಣ್ಣ ಹೋದವು.
ಅವು ಯಾವ್ದೋ ಒಂದು ಇದ್ರಾಗ ಕೊಟ್ಟಿದ್ದಲ್ಲ. ಹ್ಮ್
ನಾವು ಊರಿಗೆ ಬಂದಾಗ ಎಲ್ಲ ಮಿನ ಮಿನ ಕೇಳ್ತಾಳೆ ಯೂನಿಫಾರ್ಮ್.
ಹ್ಮ್ ದೋನ
ಈಗ ನಾವಾದ್ರೆ ಒಂದೇ ಅಕ್ಕಿ
ನಾನು ಬಡವಿ ಫ್ರೆಂಡ್ಸ್.
ಬಡ್ವಿ ಬಡ್ಕೊಂಡ್ ತಿಂತಾಳ.
ನೋಡ್ರಿ, ಊಟ ಮಾಡಕ್
ಬರ್ರಿ
ಚಿಕ್ಕಮ್ಮ ಕರೆಕ್ಟ್ ಹೇಳಿದ್ರಿ.
ಕುಂತಿದ್ದಾರ.
ಬರೀ ಊಟ ಮಾಡೋಣ.
ಏನೇ
ಯಾರಿಗೆ ಕಣ್ಣು ಬಿಡಬಾಡ್ರಿ.
ತೋರಿಸ್ತೀನಿ.
ಈಗ ನಾನ್ ಬೆಳಗ್ಗೆ ದೋಸೆ ತಿಂದಿದ್ದು, ಇವಾಗ ಊಟ ಮಾಡಕ್.
ಬೆಳಿಗ್ಗೆ ದೋಸೆ ತಿಂದಾಳಂತ, ಇವಾಗ ಊಟ ಮಾಡಕ್ ಕುಂತಾಳಂತ. ಹ್ಮ್ ತಗೋ.
ಫ್ರೆಂಡ್ಸ್, ನೀವು ಕೆಂಪದ ಕಲರ್ ತಿನ್ಬೇಕು ಫ್ರೆಂಡ್ಸ್. ಸಾಯ್ತಿ ನೋಡ್ರಿ ಫ್ರೆಂಡ್ಸ್.
ಕೆಂಪು ಕಲರ್ ಸಾಂಬಾರ. ಹ್ಮ್ ನೋಡ್ರಿ, ಚಿಕನ್ ಡ್ರೈ ಮಾಡಿದ್ದೆ, ಮತ್ತೆ ಇದು ಗ್ರೀನ್ ಚಿಲ್ಲಿ ಚಿಕನ್ ಮಾಡಿದ್ದೆ, ಇದು ಚಿಕನ್ ಸಾಂಬಾರ್ ಮಾಡಿದ್ದೆ. ರೊಟ್ಟಿ ನಮ್ಮ ಮಮ್ಮಿ ಕಳಿಸಿದ್ರು ಊರಿಂದ. ಊಟ ಮಾಡಕಂತೀವಿ. ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್.
ಊರಿಂದ.
ಎಲ್ಲ ಖಾಲಿ ಆಗಿರುತ್ತೆ ನೀವು ಬರೋಷ್ಟಿಗೆ.
ಈಗ ಖಾಲಿ ಆಗೈತೆ.
ಈಗಲೇ ಖಾಲಿ ಆಗೈತಂತ. ಈಕು
ಯಾಕಂದ್ರೆ ಇವ್ರ ಮನೇಲಿ ಮಾಡಿದೆ ಅಪರೂಪ.
ಮಾಡಿದ್ರೆ ಮಾತ್ರ ಎರಡೆರಡು ಕೆ ಜಿ.
ಮೂರ್ ಮೂರ್ ಕೆಜಿ, ಅದು ಮೂರ್ ದಿನ ತಿಂತಾರೆ. ಇವತ್ ಯಾಕೆ ಕಮ್ಮಿ ತಂದಾರ? ಒಳ್ಳೆ ಕಮ್ಮಿ ತಂದಾರ.
ಇವತ್ ನಿಜ ಕಮ್ಮಿ ತಗೊಂಬಂದೈತಿ ಇವತ್ತು. ಫಸ್ಟ್ ಟೈಮ್
ಫಸ್ಟ್
ಫಸ್ಟ್ ಟೈಮ್ ಕಮ್ಮಿ ತಗೊಂಡಲ್ಲ ಸಚಿ.
ಅದು ಸಾಕು.
ಯಾವಾಗ ನೋಡಿದ್ರೆ ಹಿಂಗೆ ಮಾಡುತ್ತೆ ನೋಡಿ ಫ್ರೆಂಡ್ಸ್ ಇದೆ.
ಖಾರ ಮಾಡಿದ್ರೆ ಹೆಂಗ್ ತಿಂತಾರೆ ಫ್ರೆಂಡ್ಸ್?
ಓಕೆ, ಊಟ ಮಾಡ್ತೀವಿ. ವ್ಲಾಗ್ನ ನೋಡ್ತಾ ಇರ್ರಿ, ಎಂಡ್ ಮಾಡ್ತೀನಿ.
ಮಸ್ತ್ ಮಾಡ್ತಾರ ಫ್ರೆಂಡ್ಸ್ ನಮ್ಮ ಹುಡುಗಿ.
Thank you so much.
ಈ ಪೀಸ್ ನಾಕೇನಿಲ್ಲ ನನ್ನ ಕಡೆ.
ಹ್ಞೂ ತಗೋ ನೀನು, ಹೆಂಗೆ ಏನು ಬೇಕಾದ. ನೋಡ್ರಿ, ಯಾವ್ದ ಶಾರ್ಟ್ ಫಿಲಮ್ ನೋಡ್ಕೊಂತ ಮಕ್ಕೊಂಡಿದ್ದೀವಿ. ನಾನು ಮಕ್ಕೊಂಡಿಲ್ಲ, ಜ್ಯೋತಿ ಮಕ್ಕಂಡಾಳ. ನೋಡಿದ್ದೇನವ ಜ್ಯೋತಿ? ಏನು ಇವಾಗ ನೋಡಕಂತಿ?
ನಂಗೆ ಅಗ್ಲ ಮುಗ್ಲ ನೋಡಲ್ಲ, ಯಾವ್ದಾರ ಆಗ್ಲಿ ಒಂದೇ ಸರಿ ನೋಡೋದು ನಾನು.
ಹುಡ್ಕ್ಯಾಡದನ್ನು ಫುಲ್ ಕಂಪ್ಲೀಟ್ ಮಾಡ್ತೇನೆ ನೀನು?
ಒಂದೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಅಂದ್ರ
ಒಂದೇ ಸತಿ ಆಗ ನೋಡಿ ಆಗ ಬಿಡ್ತೀನಿ, ಅರ್ಧ ಬರ್ಧ ನೋಡಿ ನೋಡ್ಬಿಡೋದು.
ನೋಡ್ಬಿಟ್ಬಿಡ್ತೇನೆ. ಯವ್ವ, ಹಂಗೆ ಮಾಡಕ್ಕೆ ಇಂಟ್ರೆಸ್ಟ್ ಬರಲ್ಲ ನೋಡಿ ನಮಗೆ.
ಅಂದ್ರೆ
ಫುಲ್ ನೋಡಿ ಕಂಪ್ಲೀಟ್ ಮಾಡ್ತಾನೋ ನೋಡ್ತೀವಿ ನಾವು.
ಹ್ಞೂ, ಮತ್ತೆ
ಕಂಪ್ಲೀಟ್ ಮಾಡ್ತೀಯಾ?
ಕಂಪ್ಲೀಟ್ ಮಾಡಿ ಬಿಟ್ಬಿಡ್ತನ, ಅರ್ಧ ನೋಡಿ ಇನ್ನೊಂದ್ ದಿನ ನೋಡೋದು.
ಹಂಗಾ? ಓಕೆ ಓಕೆ, ಆ ಥರ. ಅಮೂಲ್ಯನೂ ಮಕ್ಕಂಡ ನೋಡ್ರಿ. ಅಮೂಲ್ಯ ನೋಡ್ರಿ, ಬಾಯಾಗ ಬಳ್ಳಿ ಇಟ್ಕೊಂಡು ಮಕ್ಕಂತಾಳ.
ಮಕ್ಕಳ.
ಹ್ಞೂ.
ಎಲ್ರ ಮನೇಲೂ ಇರೋ ಹಾಗೆ ನಮ್ಮ ಮನೇಲೂ ಕೂಡ ನಮ್ಮ ತಾಯಿಗೆ ಮಂಡಿ ನೋವು ತುಂಬಾ ವರ್ಷಗಳಿಂದ ತುಂಬಾ ತೊಂದರೆ ಆಗ್ತಾ ಇತ್ತು. ಎಷ್ಟೊಂದ್ ಜನ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಸರ್ಜರಿ ಮಾಡ್ಲೇಬೇಕು ಅಂತ ಹೇಳ್ತಿದ್ರು. ಬಟ್ ನಮ್ಮಮ್ಮ ತುಂಬಾ ಹೆದರ್ತಿದ್ರು. ಆದ್ರೆ Bengaluru pain clinic J P Nagar six phase ಅಲ್ಲಿರೋ ಡಾಕ್ಟರ್
ಏ ನೋಡ್, ಸುಮ್ನೆ ನೋಡು.
ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಇಷ್ಟು ದಿನ ಕೇವಲ U K U S A ಅಲ್ಲಿ ನಡೀತಾ ಇದ್ದಂತಹ gold R F A treatment ಇಲ್ಲಿ ಸಹ ಕೇವಲ ಒನ್ ಇಂಜೆಕ್ಷನ್ ಅಲ್ಲಿ ಹಾಫ್ ಅನ್ ಅವರ್ ಅಲ್ಲಿ ಸರಿ ಹೋಗುತ್ತೆ ಅಂದಾಗ ನಿಜವಾಗ್ಲೂ ಖುಷಿ ಆಯ್ತು. ಅಷ್ಟೇ ಅಲ್ಲದೆ ಕಾಲನ್ನ ಸ್ಕ್ಯಾನ್ ಮಾಡಿ ಡೀಟೇಲ್ ಆಗಿ ಏನೇನಾಗುತ್ತೆ ಅಂತ ಸಮಸ್ಯೆನ ತಿಳಿಸಿ ಬರೀ ಅರ್ಧ ಗಂಟೆಯಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ಇಂಜೆಕ್ಷನ್ ಮುಖಾಂತರ ಕ್ಯೂರ್ ಮಾಡಿದ್ಕೆ ಅಮ್ಮನಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ನಿಮ್ಮ ಮನೇಲೂ ಮೊಣಕಾಲು ನೋವಿಂದ ಯಾರಾದ್ರೂ ಸಫರ್ ಆದಾಗ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ.
ಆಮೇಲೆ ನಡೆ ಕಡಿ ಎಲ್ಲ ನಂಗೆ ಬಂದ್ಬಿಡ್ತು.
ಎದಕ್ಕವ ನಗಗತ್ತೆ?
ಅದಕ್ಕೆಲ್ಲ ನಗ್ಕತ್ತಿದ್ದೆ ಅಲ್ಲಿ ಕ್ಯಾಮ್ರಾ ತೋರ್ಸಕತ್ತ ಹೋಗಿ ಮಾಡ್ಬೇಕಂತ.
ಮತ್ತೆ ಫಸ್ಟಿಗೆ
ಇಲ್ಲ, ಆಕೆಗೆ ನಕ್ಕಿಲ್ಲ. ಆಕಿಗೆ ರಿಯಲ್ ಲಕ್ಕಳ ನಾನು. ಆಕಿ ಫೇಕ್ ನಗಲ್ಲ ಆಕಿ. ಅಣ್ಣ, ನೀರ್ ನೋಡಿ ಹೇಳು.
ಓಕೆ, ನೋಡಿದ್ರಲ್ಲ ಬ್ಲಾಗ್ ಹೇಗಿತ್ತು ಅಂತ. ಇದು ಅನ್ ಅನ್ಎಕ್ಸ್ಪೆಕ್ಟೆಡ್ ಬ್ಲಾಗ್. ಏನಪ್ಪಾ ಅಂತಂದ್ರೆ ನಾನು ಮಾಡ್ಬೇಕಂತಾನೆ ಅನ್ಕೊಂಡಿದ್ದಿದ್ದಿಲ್ಲ. ಜ್ಯೋತಿ ಬಂದು ಕ್ಯಾಮ್ರಾ ಹಿಡ್ದೆ ಅಷ್ಟೇ ಮಾಡ್ಬಿಟ್ಟೆ.
ಹಂಗೆ ಆಯ್ತು.
ಅದೇ ಒಂದು ಬ್ಲಾಗ್ ಆಯ್ತು.
ನಮ್ಗೆ ಹೆಂಗ್ ಬೇಕ ಹಂಗ
ನನಗೊಂದು ಕಂಟೆಂಟ್ ಬೇಕಾಗಿತ್ತು, ಜ್ಯೋತಿ ಬಂದ್ಬಿಟ್ಲ ಅಷ್ಟೇ, ಅದೇ ಒಂದು ಕಂಟೆಂಟ್.
ಬಲು ಕಂಟೆಂಟ್.
ನಿಂದ ಕಂಟೆಂಟ್ ನನಗ ಅದೇ ಒಂದು ಬ್ಲಾಗ್.
ನೋಡಿ ಗೈಸ್, ಇದನ್ನ ಐತಲ್ಲ ಅವಾಗ್ಲೇ ವಿಡಿಯೋ ಮಾಡತ್ತಿದ್ಲಕ್ಕಿ ರೆಕಾರ್ಡಿಂಗ್ ಆಗಿಲ್ಲ, ಇದು ಎರಡನೇ ಸಲ ಹಿಡ್ಕೊಂಡು.
ನಾನು ಅವಾಗಿಂದ ಒಂದು ತರ್ಟಿ ಸೆಕೆಂಡ್ಸ್ ಮಾತಾಡಿನಿ, ರೆಕಾರ್ಡಿಂಗ್ ಆಗಿಲ್ಲ, ಅದನ್ನ ವಿಡಿಯೋ ಮೇಲೆ ಕ್ಲಿಕ್ ಮಾಡೇ ಇಲ್ಲ. ಆಮೇಲೆ ಮತ್ತೆ
ಪ್ಲೀಸ್ ವಿಡಿಯೋ ನೋಡಿದ್ರಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ನೋಡ್ರಿ, ಇದು ಕ್ರಿಸ್ಮಸ್ ಟ್ರೀ. ಓಕೆ, ಬ್ಲಾಗ್ನ ನೋಡ್ತಾ ಇರ್ರಿ, ಮತ್ತೆ ಫುಲ್ ಅಂದ್ರೆ ಫುಲ್ ಸಪೋರ್ಟ್ ಮಾಡಕಂತೀರಿ, ಹೀಗೆ ಫುಲ್ ಸಪೋರ್ಟ್ ಮಾಡ್ತಾ ಇರ್ರಿ.
ನಾನು ಫುಲ್ ಖುಷಿಯಾಗಿರ್ತೀನಿ.
ನಂದು hundred K hundred hundred K dream ಐತಿ ಫ್ರೆಂಡ್ಸ್, ಅದನ್ನ ಬೇಗ ಬೇಗ ಕಂಪ್ಲೀಟ್ ಮಾಡ್ರಿ.
ಯಾರು ಯಾರ್ಯಾರ ಕಡೆ ಅಲ್ಲ, ನಿಮ್ ಕಡೆ ಯಾರ್ಯಾರು ಫೋನ್ ಹಿಡ್ಕೊಂಡ್ ಬರ್ತಾರ ಅವ್ರ ಕಡೆ ಹೋಗಿ ಈಕಿ ಚಾನಲ್ ಹೊಡೆದು ಪ್ಲೀಸ್
ಸಬ್ಸ್ಕ್ರೈಬ್ ಆಗ್ರಿ, ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ, ಅಷ್ಟೇ ಸಾಕು, ನನಗಿನ್ನೇನು ಬೇಡ.
ಅಯ್ಯವ್ವ ಹಂಗ.
ನಂಗೆ ಒಟ್ಟು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಡ್ರೀಮ್ ಐತ್ರಿ. ಬೇಗ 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 ಆಗ್ಬೇಕಂತ ಆಸೆ ಐತಿ.
ನೀನ್ ಕೊಟ್ಟೆ ಕೊಡ್ತೀಯ, ಮತ್ತೇನ್ ಬೇಕಮ್ಮ?
ಓಕೆ, ನನ್ನ ಡ್ರೀಮ್ನ ಸಕ್ಸಸ್ ಮಾಡ್ರಿ, ನೀವು ಸಪೋರ್ಟ್ ಮಾಡ್ರಿ.
ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋದಲ್ಲಿ ಲಿಪ್ಸ್ಟಿಕ್, ಐಲೈನರ್, shoes ಅಂತ ತುಂಬಾ ಐಟಮ್ ಇಷ್ಟಪಟ್ಟು
Bye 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 Anu,
ಬಾಯ್.
ತಗೊಳಕಾಗ್ದೆ Cart.
bye Jyothi.